ಎಸ್, ನಮ್ಮ ಜೊತೆಗೆ ಮತ್ತೊಬ್ಬರು ಕನೆಕ್ಟ್ ಆಗಿದ್ದಾರೆ. ಸರ್ ನಮಸ್ತೆ, ತಮ್ಮ ಹೆಸರು, ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಿ?
ಸರ್ ನಾನು ಮಹೇಂದ್ರ ಅಂತ, ಉಜಿರೆಯಿಂದ.
ಓಕೆ ಓಕೆ ಸರ್, ನಿಮ್ಮ ಬಗ್ಗೆನೇ ಇಷ್ಟೊತ್ತು ನಾವು ಮಾತಾಡ್ತಾ ಇದ್ವಿ, ಕೇಳ್ಪಟ್ವಿ. ಮೊದಲನೇದಾಗಿ ನಿಮಗೆ ನಾವು ಪ್ರಶಂಸೆ ವ್ಯಕ್ತಪಡಿಸ್ಬೇಕು sir.
Thank you sir, thank you.
ಬೆಳಗಿನಿಂದ ನಮಗೆ ಗೊತ್ತಾಗ್ಲಿಲ್ಲ ಯಾರು ಅನ್ನುವಂಥದ್ದು ಕೂಡ ಯಾರಿಗೂ ಕೂಡ ಗೊತ್ತಿರಲಿಲ್ಲ. ಯಾರೋ ಅಲ್ಲಿ ತೋರಿಸಿದ್ರು, ಅನಾಮಧೇಯ ವ್ಯಕ್ತಿ ತೋರಿಸಿದ್ರು, ಆಟೋ ಡ್ರೈವರ್ ತೋರಿಸಿದ್ರು ಅನ್ನುವಂಥದ್ದು ಹೇಳ್ತಾ ಇದ್ರು ಬಿಟ್ರೆ ಯಾರು ಅನ್ನುವಂಥದ್ದು ಇಷ್ಟರವರೆಗೆ ಗೊತ್ತಾಗಿರ್ಲಿಲ್ಲ. ಕೊನೆಗೂ ನೀವು ಸಿಕ್ಕಿದ್ರಿ. ಮತ್ತೊಂದ್ಸಲ ನಿಮಗೆ ನಾವು ಇಡೀ ಊರಿನವರ ಪರವಾಗಿ, ಬೆಳ್ತಂಗಡಿ ತಾಲೂಕಿನ ಜನರ ಪರವಾಗಿ, ಉಜಿರೆಯ ಜನತೆಯ ಪರವಾಗಿ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀವಿ. ಇಬ್ರು ಕಳ್ಳರನ್ನ ಸಾಹಸಮಯವಾಗಿ ಹಿಡಿಯುವಲ್ಲಿ ನೀವು ನಿಮ್ಮ ತೋರಿದಂತಹ ಶೌರ್ಯ, ಸಮಯ ಪ್ರಜ್ಞೆಗೆ ಮತ್ತೊಂದು ಸಲ ಅಭಿನಂದನೆಗಳು ಸರ್ ತಮಗೆ.
Thank you sir.
Okay, ಏನ್ ಏನಾಗಿತ್ತು ಸರ್, ಹೇಗೆ, ಏನ್ ವಿಷಯ ಅದು?
ಅದು ಸರ್ ಅಂದ್ರೆ ಮೊನ್ನೆ ನಮ್ಮ ಅಣ್ಣನ ಹಣ ಹೋದಾಗ ನಾನು ಅವತ್ತು ನಾವು ಮನೆಯವರೆಲ್ಲರೂ ದೇವಸ್ಥಾನಕ್ಕೆ ಹೋಗುವವರು. ಅವತ್ತು ಅಣ್ಣ ಅಲ್ಲಿ ಪೇಟೆಯಲ್ಲಿ ಸಿಕ್ಕಿದಾಗ ಏನಾಯ್ತು ಕೇಳಿದಾಗ ಅಣ್ಣ ಹಣ ಇಲ್ಲ ಅಂತ ಹೇಳಿದ್ರು, ಹೀಗೆ ಹೀಗೆ ಕದ್ದು ಕದ್ಕೊಂಡು ಹೋದ್ರು ಅಂತ. ಅದೇ ಸಮಯ ನಾವು ತುಂಬಾ ಹೊತ್ತು ಅಲ್ಲಿ ಇದ್ವಿ. ಆಮೇಲೆ ದೇವಸ್ಥಾನಕ್ಕೆ ಹೋದ್ವಿ ಬಸ್ಸಲ್ಲಿ. ಹೋಗುವಾಗ ಅದೇ ಕಳ್ಳ ನಮ್ಮ ಬಸ್ಸಲ್ಲೇ ಬಂದಿದ್ದಾನೆ, ನಮ್ಮ ಸೀಟ್ ಪಕ್ಕವೇ ಕೂತಿದ್ದಾನೆ. ನಮ್ಗೆ ಗೊತ್ತಿಲ್ಲ. ನಾವು ಬೆಳ್ತಂಗಡಿ ಆಗುವಾಗ ಅವನು ಇಳಿದ. ಇಳಿದ ತಕ್ಷಣ ನಾನು ಅವನನ್ನೇ ಒಂಥರ ಅಬ್ಸರ್ವ್ ಮಾಡ್ತಾ ಇದ್ದೆ. ನೋಡ್ತಿದ್ದಾಗ ಅವನು ಎಲ್ಲರ ಪರ್ಸ್ ಎಲ್ಲ ಚೆಕ್ ಮಾಡ್ತಿದ್ದ, ಹಿಂದೆಯಿಂದ ನೋಡ್ತಾ ಇದ್ದ, ಯಾರ ಪರ್ಸೆಯಲ್ಲಿ ಏನು ಹಣ ಉಂಟು ಏನೊಂದು ದೂರದಿಂದಲೇ ಅಬ್ಸರ್ವ್ ಮಾಡ್ತಿದ್ದಾನೆ. ನಾನು ಅವನನ್ನು ಅಬ್ಸರ್ವ್ ಮಾಡ್ತಿದ್ದೆ. ಆ ಆಮೇಲೆ ಏನಾಯ್ತು, ನಾನು ಆ ತಕ್ಷಣ ಅಮ್ಮನ ಹತ್ರ ಹೇಳಿದೆ, ಅಮ್ಮ ಹಾಗಾಗಿ ನಾನು ಕಳ್ಳನಾಗೆ ಮಾಡ್ತಿದ್ದೆ, ನಾನು ಇಳಿತೇನೆ ಅಂತ. ಅಮ್ಮ ಹೇಳಿದ್ರು ಬೇಡ, ನಾವು ಟಿಕೆಟ್ ಮಾಡಿ ಆಗಿದಲ್ಲ ಅಂತ. ಆದ್ರೂ ಮತ್ತೆ ಬಸ್ ಮೂವ್ ಆದ್ಮೇಲೆ ನನ್ಗೆ ತಂದೆ ಕಾಲ್ ಮಾಡಿ ಹೇಳಿದೆ, ಅಪ್ಪ ಹೀಗೆ ಹೀಗೆ ಅಂತ. ಹಾಗಾದ್ರೆ ಇಳಿ ಮಗ ಅಂತ ಹೇಳಿದ್ರು, ಇಳ್ದು ಹೇಳು ಅಲ್ಲಿ ಪೊಲೀಸ್ ಯಾರಿಗಾದ್ರು ಹೇಳು ಅಂತ. ನಾನು ಗುರನ್ಕೆರೆಯಲ್ಲಿ ಇಳಿದು ವಾಪಸ್ ಬರುವಾಗ ಅವರು ಓಡಿ ಹೋಗಿದ್ರು. ಆಮೇಲೆ ನಾನು ಅವರ ಮುಖ ಪರಿಚಯ ಇದ್ದದ್ದರಿಂದ ಇವತ್ತು ಬೆಳಿಗ್ಗೆ, ನಿನ್ನೆ ಕೂಡ ನೋಡಿದ್ದೇನೆ ಪೇಟೆಯಲ್ಲಿ, ಯಾರು ಅವರು ಏನು ನೋಡ್ಲಿಕ್ಕೆ ಸಿಗ್ಲಿಲ್ಲ. ಇವತ್ತು ಬೆಳಿಗ್ಗೆ ಆಗುವಾಗ ಅಲ್ಲಿ ಬರುವಾಗ ಅದೇ ಅವರೇ ಅಲ್ಲಿ ನಿಂತ್ಕೊಂಡಿದ್ದಾರೆ. ನಾನು ಅದೇ ತಕ್ಷಣ ಅಣ್ಣನಿಗೆ ಫೋನ್ ಮಾಡಿದೆ, ಅಣ್ಣ ಹೀಗೆ ಹೀಗೆ ಮೊನ್ನೆ ನಾನು ನೋಡಿದವರು ಇಲ್ಲಿದ್ದಾರೆ ಅಂತ. ಅಣ್ಣ ಹೇಳಿದ್ರು ಒಂದು ಫೋಟೋ ತೆಗೆದು ಕಳಿಸು ಅಂತ. ನಾನು ಅದಕ್ಕೆ ವಿಡಿಯೋ ಮಾಡಿ ಕಳಿಸಿದೆ, ಅಣ್ಣ ನೋಡಿ ಅಂತ. ಅವ್ರು ಹಾಗಾದ್ರೆ ಹತ್ತು ನಿಮಿಷ ಬಂದೆ ಬನ್ನಿ ಅಂತ ಹೇಳಿದ್ರು. ಅಷ್ಟೊತ್ತಿಗೆ ನಾನು ಏನು ಮಾಡಿದೆ ಅಂದ್ರೆ ಆ ಕಳ್ಳರ ಹಿಂದೆ ಹೋಗಿ ನಿಂತ್ಕೊಂಡು ತುಂಬಾ ದೂರದಲ್ಲಿ ಅಬ್ಸರ್ವ್ ಮಾಡ್ಲಿಕ್ಕೆ ಶುರು ಮಾಡಿದೆ. ಆಗ ಅಷ್ಟೇ ಹೊತ್ತಿಗೆ ಎಕ್ಸ್ಪ್ರೆಸ್ ಎರಡು ಬಸ್ ಬಂತು, ಲೋಕಲ್ ಬಸ್. ಅದಕ್ಕೆ ಏನು ಹತ್ತಲಿಲ್ಲ, ಅಂದ್ರೆ ರಶ್ ಆಗ್ಲಿಲ್ಲ ಜನ, ರಶ್ ಆಗ್ಲಿಲ್ಲ. ಎಕ್ಸ್ಪ್ರೆಸ್ ಬರುವಾಗ ರಶ್ ಆಯ್ತು ಜನ. ಆಗ ಈ ಮೂವರು ಕೂಡ ಹೋಗಿ ಅವನ ಸುತ್ತ ನಿಂತ್ಕೊಂಡ, ಇವತ್ತು ಹಣ ಹೋಯ್ತಲ್ಲ ಆ ಅಣ್ಣನ ಸುತ್ತ ನಿಂತ್ಕೊಂಡ್ರು. ಒಬ್ಬ ಚೀಲ ಅಡ್ಡ ಹಿಡ್ಕೊಂಡ, ಇನ್ನೊಬ್ಬ ಬ್ಯಾಗಿ ಕೈ ಹಾಕಿ ತದಕ್ತಿದ್ದಾನೆ, ಇನ್ನೊಬ್ಬ ಆ ಕಡೆಯಿಂದ ಅಡ್ಡ ನಿಂತ್ಕೊಂಡು ಯಾರಿಗೆ ಕಾಣದ ಹಾಗೆ. ನಾನು ನೋಡ್ತಾ ಹತ್ತಿರ ಹೋಗಿ ನೋಡಿ, ಹತ್ತಿರ ಹೋಗಿ ನೋಡಿ ತೆಗೆದು ಅವರು ಎಸ್ಕೇಪ್ ಆದ್ರು, ಹಿಂದೆ ಹೋದ್ರು. ಹಿಂದೆ ಹೋದ ತಕ್ಷಣ ನಾನು ಆ ಹಣ ಹೋದವರನ್ನು ಕರೆದೆ ಕಿಟಕಿಯಿಂದ, ಹೊರಗಿನಿಂದಲೇ ಬಸ್ಸಿನ ಹೊರಗೆ ಹೊರಗಿನಿಂದ ಕರೆದೆ, ಅಣ್ಣ ಅಣ್ಣ ನಿಮ್ಮ ಬ್ಯಾಗ್ ಚೆಕ್ ಮಾಡ್ಕೊಳ್ಳಿ, ಮೊಬೈಲ್ ಪರ್ಸ್ ಅಲ್ಲಿ ಹಣ ಏನಾದ್ರು ಹೋಗಿದೆ ನೋಡಿ ಅಂತ ಹೇಳಿದೆ. ಅವರು ಹಿಂದೆ ಪರ್ಸ್ ನೋಡಿದ್ರು, ಹಿಂದೆ ಪರ್ಸ್ ಹಾಗೆ ಉಂಟು, ಸರಿ ನೋಡಿ ಅಂತ ಹೇಳಿದೆ. ನೋಡುವಾಗ ಅಣ್ಣ ಹಣ ಇಲ್ಲ ಅಂತ ಹೇಳಿದ್ರು. ಇಳೀರಿ ಅಂತ ಹೇಳಿ, ಅಣ್ಣ ಒಮ್ಮೆ ಇಳೀರಿ, ಅಲ್ಲಿ ಕಳ್ಳರ ಆಚೆ ಓಡಿ ಹೋದ್ರು ಅಂತ. ಇಳಿದ ತಕ್ಷಣ ಅವರು ಮತ್ತೆ ನಾನು ಓಡಿ ಹೋಗಿ ನಾ ಇಬ್ಬರ ಮೂವರನ್ನು ಹಿಡ್ಕೊಂಡ್ವಿ.
ನಾನು ಇಬ್ಬರನ್ನು ಹಿಡ್ಕೊಂಡೆ, ಅವರು ಒಬ್ಬರನ್ನು ಹಿಡ್ಕೊಳ್ಳುವಾಗ ಅವನು ತಪ್ಪಿಸಿಕೊಂಡ.
ಹ್ಮ್ ಹ್ಮ್ ಹ್ಮ್
ತಪ್ಪಿಸಿಕೊಳ್ಳುವಾಗ ಆ ಬ್ಯಾಗ್ ಅನ್ನು ಇವರ ಮುಖಕ್ಕೆ ಎಸೆದು ಓಡಿ ಹೋದ. ಇವರನ್ನು ನಾನು ಬಿಡ್ಲೇ ಇಲ್ಲ, ಹಿಡ್ಕೊಂಡೇ ಇದ್ದೆ. ಮತ್ತೆ ಜನರೆಲ್ಲ ಮತ್ತೆ ಅವರನ್ನು ಸರ್ಕಲ್ ತನಕ ಎಳ್ದುಕೊಂಡು ಬಂದು ಅಲ್ಲಿ ಮತ್ತೆ ಜನ ಎಲ್ಲ ಸೇರಿ ಆದ್ಮೇಲೆ ಪೊಲೀಸ್ಗೆಲ್ಲ ಕಾಲ್ ಮಾಡಿದ್ರು. ಮತ್ತೆ ನಮ್ಮ ಪರಿಚಯದವರು ಅಣ್ಣ ಎಲ್ಲ ಬಂದ್ರು.
ಸೊ ನೀವು ನೋಡಿದಾಗೆ ಈ ಟೀಮ್ ನಲ್ಲಿ ಮೂರ್ ಜನ ಇರೋದು ಅಲ್ವಾ?
ಮೂರ್ ಜನ ಇರೋದನ್ನ.
ಇಬ್ರು ಈಗ ಸಿಕ್ಕಿ ಬಿದ್ದಿದ್ದಾರೆ.
ಹಾ, ಅದರಲ್ಲಿ ಆ ಓಡಿ ಹೋದನ ವಿಡಿಯೋ ಕೂಡ ನನ್ನ ನನ್ನದ್ರಲ್ಲಿ ಇದೆ. ಅಂದ್ರೆ ಅವರು ಕದಿಯುವ ಮುಂಚೆ ನಾನು ಅವರನ್ನು ಝೂಮ್ ಹಾಕಿ ವಿಡಿಯೋ ಮಾಡಿದ್ದೆ, ಅಣ್ಣನಿಗೆ ಕಳಿಸಿದ್ದೆ. ಆ ವಿಡಿಯೋ ಕೂಡ ಇದೆ.
ಈಗ ಮೂರ್ ಜನ ಒಂದು ರೀತಿಯಾಗಿ ಸುತ್ತುವರೆದು ಹಣ ಎಸ್ಕೇಪ್ ಮಾಡೋದು ನೀವು ಕೂಡ ಕಣ್ಣಾರೆ ನೋಡಿ. ಏನಾದ್ರು ವಿಡಿಯೋ ಮಾಡಿದ್ರೆ ಅದರದ್ದು?
ಆ ಕದಿಯುವುದು ನಾನು ವಿಡಿಯೋ ಮಾಡ್ಲಿಲ್ಲ. ಅಂದ್ರೆ ಕದಿಯೋ ವೇಳೆ ವಿಡಿಯೋ ಮಾಡ್ತಾ ಕೂತ್ಕೊಂಡ್ರೆ ಮತ್ತೆ ಹಿಡೀಲಿಕ್ಕೆ ಕಷ್ಟ ಆಗ್ತದೆ, ಅವರು ಓಡಿ ಹೋಗ್ತಾರೆ. ಅದೇ ಕ್ಷಣ ನಾನು ಅದೇನು ಅದಕ್ಕೆ ತಲೆ ಯೋಚಿಸ್ಲಿಲ್ಲ. ಆಗ್ಲೇ ಅವರನ್ನು ಒಟ್ಟಾರೆ ಎಚ್ಚರಿಸಿದೆ, ಹಣ ಹೋದವ್ರನ್ನು ಅಷ್ಟೇ.
ಸೊ ನೀವೀಗ ಕ್ಲಿಯರ್ ಆಗಿದ್ರೆ ನಿಮ್ಮ ಹಣ ಕದ್ದಿರೋರು ಇವರೇ, ನಿಮ್ಮ ಅಣ್ಣನ ಹಣ ಕದ್ದಿರೋರು ಇವರೇ ಅಲ್ವಾ?
ಇವರನ್ನ ಮೊನ್ನೆ ಅವರು ವಿಡಿಯೋ ಸಿ ಸಿ ಕ್ಯಾಮರಾದಲ್ಲಿ ಕೂಡ ನೋಡಿದ ಮೂವರೇ, ಇವತ್ತು ಕೂಡ ಮೂವರೇ ಇದ್ದದ್ದು.
ಇವ್ರು ಹೆಂಗಿದ್ದಾರೆ ಅಂತ ಹೇಳಿದ್ರೆ ಭಾರಿ ಟಿಪ್ ಟಾಪ್ ಆಗಿ ಇನ್ಶರ್ಟ್ ಎಲ್ಲ ಮಾಡ್ಕೊಂಡು ನೀಟ್ ಆಗಿದ್ದಾರೆ, ಯಾರಿಗೂ ಗೊತ್ತೇ ಆಗದಾಗೆ ಅಲ್ವಾ?
ಹಾ, ನನ್ಗೆ ಮೊನ್ನೆ ಅಂದ್ರೆ ನಾನು ಬಸ್ ಅಲ್ಲಿ ಅಬ್ಸರ್ವ್ ಮಾಡಿದಾಗೆ ನನಗೆ ಗೊತ್ತಾಗಿದೆ. ಅದೇ ಇದ್ರಲ್ಲಿ ಇವರನ್ನು ಹಿಡಿದದ್ದು. ನಾನು ಇಲ್ಲಿ ತನಕ ಅಷ್ಟು ಧೈರ್ಯದಿಂದ ಹಿಡಿಲಿಲ್ಲ ಒಬ್ಬರನ್ನು ಕೂಡ. ಇವತ್ತು ಅಂದ್ರೆ ನಾನು ಕಣ್ಣಾರೆ ನೋಡಿದ ಇದರಿಂದ ತಕ್ಷಣ ಹೋಗಿ ಕೋಲಾರಲ್ಲಿ ಹಿಡ್ಕೊಂಡು ಎಳ್ದಿದ್ದೇನೆ ಇಬ್ಬರನ್ನು ಕೂಡ.
ಈಗ ನೀವು ನೋಡಿದ್ರಿ ತಕ್ಷಣ ಯಾವ ಹಣ ಯಾರ ಯಾವ ಯುವಕ ಇದ್ದಾನಲ್ಲ ಅವನ ಹಣ ಕದ್ದಿದ್ದಾರೆ ಅಂತ ಆ ಯುವಕನಿಗೆ ಹೇಳಿದ್ರಿ, ಮತ್ತೆ ಎಲ್ಲಿಗೆ ಓಡಿಸ್ಕೊಂಡು ಹೋದ್ರಿ, ಎಲ್ಲಿಂದ ಹಿಡಿದಿದ್ದ ಅವರನ್ನ?
ಅದೇ ಇದು ದ್ವಾರ ಉಂಟಲ್ಲ ಉಜಿರೆ.
ಹೌದು ಹೌದು,
ಹಾ, ಅಲ್ಲೇ ಹಿಡ್ದಿದ್ದೇವೆ. ಅಲ್ಲೇ ಹಿಡಿದು ಎಳ್ಕೊಂಡು ಸರ್ಕಲ್ಗೆ ಬಂದ್ವಿ ಇಲ್ಲಿ ಮೇಲೆ ಈ ಕಡೆ.
ಈ ಮತ್ತೊಬ್ಬ ಎಲ್ಲಿಗೆ ಹೋದ ಈಗ? ಮೂರನೇ ವ್ಯಕ್ತಿ ಎಲ್ಲಿಗೆ ಹೋದ ಗೊತ್ತಾಗ್ಲಿಲ್ಲ.
ನಾನು ಅವನು ಎಲ್ಲಿ ಹೋದ ಅಂತ ಗೊತ್ತಾಗ್ಲಿಲ್ಲ. ಅಂದ್ರೆ ಅವರ ಅವರನ್ನು ಅವನನ್ನು ಹಿಡ್ಕೊಳ್ಳಿಕ್ಕೆ ಅವರು ಓಡಿದ್ರು, ಇನ್ನೊಬ್ರು ಇದ್ರಲ್ಲ ಹಣ ಹೋದ್ರಲ್ಲ, ಅವರು ಓಡಿಕೊಂಡು ಹೋದ್ರು.
ಹೌದು ಹೌದು,
ಅವನು ಮುಖಕ್ಕೆ ಪರ್ಸ್ ಬಿಸಾಡಿ ಹೋದಂತೆ ಸೀದಾ.
ತಪ್ಪಿಸಿ.
ನಾನು ಇವರನ್ನು ಬಿಡ್ಲಿಲ್ಲ, ಇವರು ಓಡ್ತಾರೆ ಅಂತ ಇವರನ್ನು ಹಿಡ್ಕೊಂಡಿದ್ದೆ. ಹಾಗೆ ಆಯ್ತು.
ಈಗ ಇವರಿಗಂತೂ ಈಗ ಇವತ್ತು ಇಲ್ಲದಿದ್ರೆ ಈ ವ್ಯಕ್ತಿಗೆ ನೀವು ಎಲ್ಲಾದ್ರೂ ಆ ಇವತ್ತು ನಿಲ್ಲದೇ ಇದ್ದಿದ್ರೆ ಇವರ ಹಣನ ಐವತ್ತು ಸಾವಿರ ರೂಪಾಯಿ ಹೋಗ್ತಾ ಇತ್ತು
ಇವತ್ತು ಕೂಡ ಇವರ ಹಣ ಹೋಗ್ತಿತ್ತು.
ಹೌದು ಹೌದು.
ಅದೇ ನನ್ಗೆ ಮೊನ್ನೆ ನನ್ನ ಅಣ್ಣನ ಹಣ ಹೋದದ್ದೇ ತುಂಬಾ ನಿದ್ದೆ ಬರ್ಲಿಲ್ಲ ರಾತ್ರಿ ಎಲ್ಲ. ಅಂದ್ರೆ ಆ ಮಗು ನನ್ನ, ನಾನು ಚಿಕ್ಕಪ್ಪ ಆಗ್ಬೇಕು ಆ ಮಗುವಿಗೆ, ಆ ಮಗು ನನ್ನ ಹತ್ರ ಚಿಕ್ಕ ಚಿಕ್ಕ ಅಂತ ಸಣ್ಣದಿಂದಲೂ ಆಟ ಆಡಿಕೊಂಡು ಇದ್ದದಲ್ಲ, ಅದು ಹೊಟ್ಟೆ ಉರಿತಿತ್ತು ನಂಗೆ ಮೊನ್ನೆಯಿಂದ. ಅದೇ ನೋವಲ್ಲಿ ಇವತ್ತು ಹಿಡಿಬೇಕಂತವೇ ನಿಂತದ್ದು. ಕೆಲ್ಸಕ್ಕೆ ಹೋಗುವವನು ಬಸ್ ರಿಕ್ಷಾ ಬಂದ್ರು ಅದನ್ನೆಲ್ಲ ಬಿಟ್ಟು ಇವರನ್ನು ಕಾದು ನಿಂತು ಹಿಡ್ದದ್ದು.
ಕರೆಕ್ಟ್. ಒಂದು ಒಳ್ಳೆಯ ಸಮಯ ಪ್ರಜ್ಞೆ ನಿಮಗೆ ತೋರಿದ್ರಿಂದ ಆಯ್ತು. ಇಲ್ಲದಿದ್ರೆ ಎಲ್ಲಾದ್ರೂ ಬೇರೆ ಟೈಮಲ್ಲಿ ಬಂದಿದ್ರು ಅವ್ರು ಸಿಕ್ತಿರ್ತಿರ್ಲಿಲ್ಲ. ಅದು ಕರೆಕ್ಟ್ ಟೈಮ್ ನೀವು ನಿಲ್ಲುವಾಗೆ ಆಗಿದೆ, ಅವ್ರು ಸಿಕ್ಕಿದಾಗೂ ಆಗಿದೆ ಅಲ್ವಾ? ಅದೇ ಟೈಮ್ ಹಣ ನೀವು ಒಂದು ಒಂದು ಒಳ್ಳೆ ಕೆಲಸ ಮಾಡಿದ್ರಿ. ಕಳ್ಳರು ಕಳ್ಳರು ಅಂತ ಹೇಳ್ತಿದ್ರೆ ಖಂಡಿತವಾಗ್ಲೂ ಅವ್ರು ಒಪ್ಕೊಳ್ತಾ ಇರ್ತಿರ್ಲಿಲ್ಲ. ನೀವು ಅವರಿಗೆ ನೀವು ಒಂದು ಪುರಾವೆ ಸಿಕ್ಕಿದಾಗ ಆಗಿದೆ. ಅವರ ಹಣ ತೆಗೆಯುವ ಸಮಯದಲ್ಲೇ ನೀವು ಆ ಸಮಯ ಪ್ರಜ್ಞೆ ಮಾಡಿದ್ರಲ್ಲ, ಅದು ತುಂಬಾ ಇಂಪಾರ್ಟೆಂಟ್ ಆಗಿರೋದು ಇಲ್ಲಿ.
ಹೌದು.
ಎಲ್ಲರಿಗೂ ಸಾರ್ವಜನಿಕವಾಗಿ ಗೊತ್ತಾಯ್ತು ಇವ್ರು ಕಳ್ಳರು ಅಂತ, ಇಲ್ಲದಿದ್ರೆ ನೀವೇ ಹೇಳಬೇಕಿತ್ತು ಅಷ್ಟೇ ಅಂತ.
ಹೌದು, ನನ್ಗೆ ಒಡೆ ಒಬ್ನಿಗೆ ಹಿಡಿಲಿಕ್ಕೆ ಅಂದ್ರೆ ಅವರು ಕದಿಯುವ ಮೊದಲೇ ಹಿಡಿದಿದ್ರೆ ಅವ್ರು ಏನಾದ್ರು ಹೇಳಿ ತಪ್ಪಿಸ್ಕೊಳ್ತಿದ್ರು. ಸಾಕ್ಷಿ ಸಮೇತ ಹಿಡಿದದ್ದು ಅದೇ ಅದೇ.
ಹೌದು ಹೌದು ಹೌದು. ಯಾಕೆಂತ ಹೇಳಿದ್ರೆ ಅಲ್ಲೊಬ್ಬ ಹುಡುಗ ಇದ್ದ, ಅವನದು ಐವತ್ತು ಸಾವಿರ ಹೋಯ್ತು ಅನ್ನುವಂತ ಸಂದರ್ಭದಲ್ಲಿ ಅವನಿಗೆ ಅವನಿಗೆ ಗೊತ್ತಾಯ್ತು ಇದು ಇವ್ರು ಕಳ್ಳರೇ ಅನ್ನುವಂಥದ್ದು ಅಲ್ವಾ?
ಹೌದು. ಇಲ್ಲ ನಾನು ಒಬ್ಬ ನಾವು ಮೂವರನ್ನು ಹಿಡಿಲಿಕ್ಕೆ ಆಗ್ತದ.
ಹೌದು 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 ಹೌದು, ಕರೆಕ್ಟ್, ಒಳ್ಳೆ ಕೆಲಸ.
ಅದು ಕೂಡ ಕಷ್ಟವೇ.
ಹೌದು ಹೌದು. ಮತ್ತೆ ನೀವು ನಿಮ್ಮ ಅಣ್ಣ ಬಂದು ಇಬ್ರು ಬಂದು ಕೇಳಿದ್ರು ಅವ್ರು ಒಪ್ಕೊಳ್ತಾ ಇರ್ತಿರ್ಲಿಲ್ಲ.
ಹೌದು, ಅವ್ರು ಏನಾದ್ರು ಹೇಳಿ ತಪ್ಪಿಸಿಕೊಳ್ತಿದ್ರು. ಪೊಲೀಸ್ನವರಿಗೆ ಕೂಡ ಸಾಕ್ಷಿ ಏನು ಇರ್ತಿರ್ಲಿಲ್ಲ.
ಹೌದು. ಇವ್ರು ಎಲ್ಲಿ ಅವರು ಅಂತ ಗೊತ್ತಾಗ್ತದೆ? ಎಲ್ಲಿ ಅವರು, ಯಾವ ಊರವರು ಅಂತ ಏನಾದ್ರು ಗೊತ್ತಾಯ್ತಾ?
ಅವರ ಅಂದ್ರೆ ಪರ್ಸಲ್ಲಿ ಎಲ್ಲ ಇದು ಕಾರ್ಡ್ ಎಲ್ಲ ತೆಗೆದು ನೋಡುವಾಗ ಅವರು ಕೇರಳದವರು,
ಕೇರಳದಿಂದ ಬಂದಿರೋರು.
ಹಾ ಹೌದು.
ಏನೆಲ್ಲ ಸಿಕ್ತ ಅವರ ಪರ್ಸಲ್ಲಿ ಚೆಕ್ ಮಾಡಿದ್ರ ನೀವು?
ಪರ್ಸಲ್ಲಿ ಹಾ ಅವರ I D card ಎಲ್ಲ ಇತ್ತು ಕೆಲವು, ಮತ್ತೆ ಕೆಲವು ಸ್ವಲ್ಪ ಅಮೌಂಟ್ ಎಲ್ಲ ಇತ್ತು ಅಷ್ಟೇ.
ಹಾ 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 I D card ಅಲ್ಲಿ ಕೇರಳ ಅಂತ ಇದೆಯಲ್ಲ, ಎಲ್ಲಿ ಎಲ್ಲಿ ಅವರು ಕೇರಳದಲ್ಲಿ?
ಕೇರಳದಲ್ಲಿ ಯಾವ್ದೋ ಒಂದು ಊರು ಹೇಳಿದ್ರು ನಂಗೆ, ಅದು ಮರ್ತೋಯ್ತು ಮಾತ್ರ. ಅವರು ಅಲ್ಲಿ ಹೇಳಿದ್ರು. ಹ್ಮ್ ಯಾವ್ದು ಸರ್ ನೆನಪಾಗ್ತಿಲ್ಲ ಈಗ.
ಪರವಾಗಿಲ್ಲ, ಇರ್ಲಿ ಬಿಡಿ. ನಿಮ್ಮ ಅಣ್ಣನಿಗೆ ಈಗ ಇವತ್ತು ನಾವು ಕೂಡ ಆ ಸ್ಥಳಕ್ಕೆ ಹೋಗಿದ್ವಿ, ಅಲ್ಲಿ ನೋಡುವಂತ ಸಂದರ್ಭದಲ್ಲಿ ನಿಮ್ಮ ಅಣ್ಣನ ಆ ನೋವೇನಿದೆ, ಆ ರೋಷ ಏನಿದೆ ಅದು ಇವತ್ತು ಕಾಣಿಸ್ತು ಇವತ್ತು ಅಲ್ವಾ? ಸಾರ್ವಜನಿಕರು ಕೂಡ ಅವರಿಗೆ ಒಂದ್ ಎರಡೆರಡು ಏಟು ಕೊಡುವಂತ ಅನಿಸ್ತಿತ್ತು. ಯಾಕೆಂತ ಹೇಳಿದ್ರೆ ಕಳ್ಳತನ ಮಾಡೋದಕ್ಕಿಂತ ದುಡ್ಡು ತಿನ್ಬೋದಲ್ವಾ?
ಹೌದು, ಅದೇ ನಮ್ ನಮ್ಗೆ ನಮ್ಮ ಹಣ ಸಿಗದಿದ್ರು ಪರವಾಗಿಲ್ಲ, ಇನ್ನೊಬ್ರಿಗೆ ಅನ್ಯಾಯ ಆಗ್ಬಾರ್ದು ಅಂತ ಅಣ್ಣ ಮೊನ್ನೆ ಹೇಳ್ತಿದ್ದಾರೆ, ಅವರನ್ನು ಹಿಡಿಲೇಬೇಕು ಹಿಡಿಲೇಬೇಕಂತ ಮೊನ್ನೆಯಿಂದ ಹೇಳ್ತಿದ್ರು. ಅದೇ ಕಾರಣಕ್ಕೆ ನಾವು ಹಿಡ್ದದ್ದು, ನಮ್ಮ ಹಣ ಬರ್ತದೆ ಅಂತಲ್ಲ, ಆ ಕಳ್ಳರು ಇನ್ನು ಯಾರಿಗೂ ಹಾಗೆ ಆಗ್ಬಾರ್ದು ಅನ್ನೋ ನೋವಿನಲ್ಲಿ ಹಿಡ್ದದ್ದು ಅಷ್ಟೇ.
ಹೌದು ಹೌದು. ಎಷ್ಟೋ ಜನಕ್ಕೆ ಈ ರೀತಿ ಇವರು ಕಳ್ಳತನ ಮಾಡಿ ಮಾಡಿರ್ಬೋದು. ಕೆಲವರು ಮಾತ್ರ ಹೇಳಿ ದೊಡ್ಡ ದೊಡ್ಡ ಈಗ ಮೊತ್ತದ ಹಣ ಆದ್ರೆ ಜನಗಳ ಹತ್ರ ಹೇಳ್ತಾರೆ, ಕಂಪ್ಲೇಂಟ್ ಕೊಡ್ಲಿಕ್ಕೆ ಹೋಗ್ತಾರೆ. ಕೆಲವರೆಲ್ಲ ಈಗ ಹತ್ತು ಸಾವಿರ ಐದು ಸಾವಿರ, ಈಗ ಮತ್ತೊಂದು ಹನ್ನೆರಡು ಸಾವಿರ ರೂಪಾಯಿದು ಒಬ್ರು ಮೌಲ್ಯದ್ದು ಹನ್ನೆರಡು ಸಾವಿರ ರೂಪಾಯಿ ಕದ್ದಿದ್ದಾರೆ.
ಹೌದು.
ಅವರು ಏನ್ ಮಾಡೋದು, ದೂರು ಕೊಡಕ್ಕೇನು ಹೇಳಕ್ಕಾಗಲ್ಲ ಯಾರಿಗೂ ಕೂಡ, ಯಾಕಂದ್ರೆ ಹನ್ನೆರಡು ಸಾವಿರ ರೂಪಾಯಿ ಚಿಕ್ಕ ಅಮೌಂಟ್ ಅನ್ನುವಂಥದ್ದು ಕೂಡ ಅವರಿಗೆ ಇದೆ. ಮತ್ತೆ ಅದಕ್ಕೋಸ್ಕರ ಅದ್ರ ಹಿಂದೆ ಅಲಿಯೋಕ್ಕೂ ಆಗಲ್ಲ. ಆ ಥರ ತುಂಬಾ ಆಗಿರುತ್ತೆ. ಪರ್ಸ್ಗಳೆಲ್ಲ ಕದ್ಕೊಂಡು ಅನೇಕರು ಅನೇಕರ ಪರ್ಸ್ ಕೂಡ ಕದ್ದಿರ್ಬೋದು ಅಲ್ವಾ?
ಹೌದು.
ನೀವು ಮತ್ತೆ ಅದಾದ್ಮೇಲೆ ಹೇಳಿ ಹೇಳಿ ಹೇಳಿ.
ಅದೇ ನಾವು ಕಂಪ್ಲೇಂಟ್ ಕೊಟ್ಟರು ಪೊಲೀಸ್ನವರು ಏನು ಇದು ಆಕ್ಷನ್ ತಗೊಳ್ಳಿಲ್ಲ. ಅದೇ ಕನ್ನ ನಾವು ಅವರನ್ನು ಏನು ಕಾಯುದು ಬೇಡ, ನಾವೇ ಏನಾದ್ರು ಮಾಡುವ ಅಂತ ಹೇಳಿ ನಾವು ರೆಡಿಯಾಗಿ ಇದ್ವಿ. ಅದು ಇವತ್ತು ಬೆಳಿಗ್ಗೆ ಅವರೇ ಸಿಕ್ಕಾಕೊಂಡು.
ಹೌದು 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 ಹೌದು
ಹೌದು. ಅಂದ್ರೆ ಮೊನ್ನೆಯಿಂದ ಆಗ್ತವೆ ಉಂಟು. ಮೊನ್ನೆಯಿಂದ ಎಷ್ಟು ಸಾರಿ ಒಂದು ನಮ್ಮ ಅಂಗಡಿ ಪಕ್ಕದವರದ್ದು ಒಬ್ರದ್ದು ಹಾಗೆ ಆಯ್ತು, ಅವ್ರದ್ದು ಬಸ್ಸಿಗೆ ಹತ್ತುವಾಗ. ಅಂದ್ರೆ ಎಷ್ಟು ಕಂಪ್ಲೇಂಟ್ ಕೊಟ್ಟರು ಇದು ಆಕ್ಷನ್ ಏನು ತಗೊಳ್ತಿಲ್ಲ. ಅದೇ ಕಾರಣಕ್ಕೆ ನಾವೇ ಸ್ವಲ್ಪ.
ಹೌದು ಹೌದು, ಕರೆಕ್ಟ್. ಮತ್ತೆ ಈಗ ಸ್ಟೇಷನ್ ಮತ್ತೆ ಅದಾದ್ಮೇಲೆ ಇವರನ್ನ ಹಿಡ್ಕೊಂಡು ನೀವು ಕೂಡ ಹೋಗಿದ್ರ ಸ್ಟೇಷನ್ಗೆ?
ಹಾ, ನಾವು ಸ್ಟೇಷನ್ಗೆ ಆಗ್ಲೇ ಬಂದಿದ್ವಿ.
ಹೋಗಿದ್ದೀರಿ. ಏನು ಹೇಳಿದ್ರು ಪೊಲೀಸರು ಅವಾಗ?
ಈಗ ಏನಿಲ್ಲ, ಒಳ್ಳೇದಾಯ್ತು ಅಂತ ಹೇಳಿದ್ರು. ಈಗ ಅವರನ್ನು ಏನು ಎಲ್ಲ ಟ್ರೀಟ್ಮೆಂಟ್ ಎಲ್ಲ ಕೊಡ್ತಿದ್ದಾರೆ ಅವರಿಗೆ, ಬಾಯಿ ಬಿಡಿಸ್ತಿದ್ದಾರೆ. ಒಮ್ಮೆ ಹೌದಂತ ಹೇಳ್ತಾರಂತೆ, ಒಮ್ಮೆ ಇಲ್ಲ ಅಂತ ಹೇಳ್ತಾರೆ.
ಹಾಗೆ ಎಲ್ಲ ಬಾಯಿ ಬಿಡಿಸ್ತಿದ್ದಾರೆ. ಇನ್ನು ಸ್ಥಳ ಮಹಜರಿಗೆಲ್ಲ ಹೋಗ್ಲಿಕ್ಕೆ ಉಂಟು, ಇನ್ನು ಆಗ್ಲಿಲ್ಲ.
ಓಕೆ, ಇಲ್ಲಿ ಇಲ್ಲಿ ಕರ್ಕೊಂಡು ಬರ್ತಾರಾ ಇಲ್ಲಿಗೆ ಉಜಿರೆಗೆ?
ಹಾ ಹೌದು, ಉಜಿರೆ ಬರ್ತಾರಂತ ಹೇಳಿ
ನಮಗೊಂದು. ಓಕೆ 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 ಒಳ್ಳೆ ಕೆಲಸ ಮಾಡಿದಿರಿ ಸರ್, ಸಮಯ ಪ್ರಜ್ಞೆಯನ್ನು ಮೆರೆದಿದ್ದೀರಿ, ಸರಿಯಾದ ಸಮಯದಲ್ಲಿ ಕಳ್ಳನನ್ನು ಹಿಡಿಯುವಲ್ಲಿ ಯಶಸ್ವಿ ಆಗಿದ್ದೀರಿ.
ಹಾಂ thank you
ನಿಮಗೆ ನಿಜವಾಗ್ಲೂ ನಿಮ್ಮನ್ನು ಕರೆದು ಪೊಲೀಸರು ನಿಮಗೊಂದು ಗೌರವ ಕೊಡಬೇಕು.
thanks sir.
ಯಾಕೆಂತ ಹೇಳಿದ್ರೆ ಪೊಲೀಸರು ಮಾಡಬೇಕಾದಂಥ ಕೆಲಸವನ್ನು ನೀವು ಇಲ್ಲಿ ಮಾಡಿದ್ದೀರಿ. ನಿಜವಾಗ್ಲೂ ಪೊಲೀಸರವರಿಗೆ ನಾಚಿಕೆ ಆಗಬೇಕು, ಬೆಳ್ತಂಗಡಿ ಪೊಲೀಸರವರಿಗೆ ಅಥವಾ ಧರ್ಮಸ್ಥಳ ಪೊಲೀಸರವರಿಗೆ.
ಹೌದು, ಹಾಂ ಕರೆಕ್ಟ್ ಸರ್, ಹೌದು ಸರ್.
ಯಾಕೆಂತ ಹೇಳಿದ್ರೆ ಒಂದು ಕಂಪ್ಲೇಂಟ್ ದಾಖಲಾದ ನಂತರ ಇಬ್ಬರು ಯಾರನ್ನಾದರೂ ಒಂದು ಇಬ್ಬರು ಪೊಲೀಸರನ್ನು ಯಾವುದೋ ಸಿವಿಲ್ ಡ್ರೆಸ್ಸಲ್ಲಿ ಬಂದು ಇಲ್ಲಿ ನಿಲ್ಲಿಸಿ, ಚಹರೆ ಬದಲಾವಣೆ ಮಾಡಿ ನಿಲ್ಲಿಸಿಯೋ ಅಥವಾ ಏನಾದರೂ ಒಂದು ಮಾಡ್ಕೊಂಡು ಇಲ್ಲಿ ನಿಲ್ಲಿಸಿ ಅದನ್ನು ಅಬ್ಸರ್ವ್ ಮಾಡುವಂಥ ಕೆಲಸವನ್ನು ಪೊಲೀಸರವರು ಮಾಡಬೇಕಿತ್ತು.
ನಾ ಹೌದು, ಹಾಂ ಹ್ಞೂ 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 ಹೌದು
ಅವರ ಕರ್ತವ್ಯ ಮಾಡ್ತಾ ಇಲ್ಲ ಇಲ್ಲಿ ಪೊಲೀಸರವರು.
ಹೌದು ಹೌದು ಸರ್.
ನಿಜಕ್ಕೂ ಒಂದು ನಾಚಿಕೆಗೇಡಿನ ವಿಚಾರ.
ಹ್ಞೂ
ಪೊಲೀಸರವರೇ, ನಿಜಕ್ಕೂ ನೀವು ಮಾಡಬೇಕಾದ ಕೆಲಸವನ್ನು ಈ ವ್ಯಕ್ತಿ ಮಾಡಿದ್ದಾರೆ, ಮಹೇಂದ್ರ ಅನ್ನುವಂಥ ವ್ಯಕ್ತಿ ಮಾಡಿದರೆ ಅವರನ್ನು ಅಪ್ರಿಷಿಯೇಟ್ ಮಾಡುವಂಥ ಕೆಲಸ ಮಾಡಿ.
ಹ್ಞೂ ತುಂಬ ನಿರ್ಲಕ್ಷ್ಯ ಮಾಡ್ತಾರೆ ಇಲ್ಲಿನ ಪೊಲೀಸ್ನವರು, ತುಂಬ ಅಂದರೆ ತುಂಬ.
ಅವರ ಎಸ್ ಹೌದು ಎಸ್ ಈಗ ಅಪ್ರಿಷಿಯೇಟ್ ಮಾಡುವ ಕೆಲಸವನ್ನಾದರೂ ಮಾಡಬೇಕು ಒಂದನೇದು. ಮತ್ತು ಯಾರಿಗೆಲ್ಲ ನಿಮಗೆ ನಿಮ್ಮ ನೀವು ಸೇರಿ ಯಾರಿಗೆಲ್ಲ ಇವರಿಂದ ಅನ್ಯಾಯ ಆಗಿದೆ, ಯಾರ್ದೆಲ್ಲ ಕಳ್ಳತನ ಮಾಡಿದ್ದಾರೆ ಅವರಿಗೆ ಅವರ ಏನು ಹಣ ಆಗಿರ್ಬೋದು ಅಥವಾ ಒಡವೆ ಆಗಿರ್ಬೋದು ಏನು ಕೊಡು ತಲುಪಿಸಬೇಕು, ಆ ತಲುಪಿಸುವ ಕೆಲಸವನ್ನು ಪೊಲೀಸರು ಅಟ್ಲೀಸ್ಟ್ ಅದಾದ್ನಾದರೂ ಮಾಡಲಿ.
ಹ್ಞೂ
ಯಾಕೆಂದರೆ ಈಗ ಈಗ ಕಳ್ಳರನ್ನು ಸಿಕ್ಕಿ ಸಿಕ್ಕಿ ಆಗಿದೆ ಕಳ್ಳರನ್ನು, ಅದು ಕೂಡ ಸಾರ್ವಜನಿಕರೇ ಹಿಡಿದು ಕೊಟ್ಟಿರೋದು, ಪೊಲೀಸರ ಕೆಲಸ ಏನಿಲ್ಲ.
ಹಾಂ ಹೌದು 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 ಹಾಂ
ಇನ್ನು ಮುಂದೆ ಆದರೂ ಸರಿಯಾದ ತನಿಖೆಯನ್ನು ಮಾಡಬೇಕು ಅನ್ನುವಂಥದ್ದು ಸಾರ್ವಜನಿಕರ ಕಳಕಳಿ, you plus ಟಿವಿಯ ಕಳಕಳಿ. ಮತ್ತು ಮಹೇಂದ್ರ ಅವರೇ, ನಿಮ್ಮ ಸ್ಪೆಷಲಿ ನಿಮ್ಮ ಪರವಾಗಿ ಕೂಡ ನಾವು ಪೊಲೀಸರಿಗೆ ಹೇಳ್ತಾ ಇದ್ದೀವಿ.
ಹ್ಞೂ ಆಯ್ತು sir, thank you thank you sir.
Okay okay, ಧನ್ಯವಾದಗಳು ಸರ್. ಓಕೆ.
ಹಾಂ ಹಾಂ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U plus TV, ಇದು ಹೊಸತನದ ಸಂಕಲನ.
ಲಕ್ಷ್ಮಿ ಇಂಡಸ್ಟ್ರೀಸ್ ಕನಸಿನ ಮನೆ. ಮರಕ್ಕೆ ಪರ್ಯಾಯವಾಗಿ ಸಿಮೆಂಟ್ನಿಂದ ತಯಾರಿಸಲಾದ ಕಟ್ಟಡ ಸಾಮಗ್ರಿಗಳನ್ನು ಪರಿಚಯಿಸಿದ ಉಜಿರೆಯ ಲಕ್ಷ್ಮಿ ಇಂಡಸ್ಟ್ರೀಸ್ ಮೂವತ್ತೈದು ವರ್ಷಗಳಿಂದ ಸೇವೆ ನೀಡುತ್ತಿದೆ. ಸಿಮೆಂಟ್, ಫೈಬರ್ ಜೊತೆಗೆ ಮರದಿಂದ ನಿರ್ಮಿಸಲ್ಪಟ್ಟ ಉತ್ತಮ ಗುಣಮಟ್ಟದ ದೀರ್ಘ ಬಾಳಿಕೆಯ ವಿವಿಧ ಆಕರ್ಷಕ ವಿನ್ಯಾಸದ ಬಾಗಿಲುಗಳು, ಮನೆಯ ಸೌಂದರ್ಯವನ್ನು ಹೆಚ್ಚಿಸುವ ವಿವಿಧ ವಸ್ತುಗಳು ನಮ್ಮಲ್ಲಿ ದೊರೆಯುತ್ತದೆ. ನಿಮ್ಮ ಕನಸಿನ ಮನೆಗೆ ನಮ್ಮ ಸೌಂದರ್ಯದ ಸ್ಪರ್ಶ. ಕೂಡಲೇ ಭೇಟಿ ನೀಡಿ ಲಕ್ಷ್ಮಿ ಇಂಡಸ್ಟ್ರೀಸ್, ಕನಸಿನ ಮನೆ, ಚಾರ್ಮಾಡಿ ರಸ್ತೆ, ಉಜಿರೆ.